ಚೆನ್ನಾಗಿ ಹೇಳು.
ಹದಮನೆ ಮೂರ್ಖನೇ ಲಾಲಿಸ ನುಡಿಯನ ಬೇಗನೆ, ಹುಚ್ಚತನದಿಂದ ಎಚ್ಚರ ತಪ್ಪೆ, ಹುಚ್ಚತನದಿಂದ ಎಚ್ಚರ ತಪ್ಪೆ ಮಾತನಾಡದೆ ಮೂರ್ಖ ಸುಮ್ಮನೆ. ಅಧಮನೆ ಮೂರ್ಖನೇ ಲಾಲಿಸ ನುಡಿಯನ ಬೇಗನೆ.
ಮೂರ್ಖನ ಹೇಳುವುದು ಕೇಳ. ಲೈ ಅಧಮನೆ.
ಒಬ್ಬರಿಗೊಬ್ಬರ ಪ್ರೀತಿ ಮಾಡಿದ ತಪ್ಪನ ಮದುವೆ ಮಾಡದೆ ಬಿಟ್ಟರೆ ಬಂದ ಫಲವಿದ.
ನಾರಾಯಣ, ಚೆನ್ನಾಗಿ ಹೇಳು.
ಒಬ್ಬರಿಗೊಬ್ಬರ ಪ್ರೀತಿ ಮಾಡಿದ ತಪ್ಪನ ಮದುವೆ ಮಾಡದೆ ಬಿಟ್ಟರೆ ಬಂದ ಫಲವಿದ. ದೊಡ್ಡವರು ನಾವ ಶ್ರಮಿಸಬೇಕಿನ್ನ, ದೊಡ್ಡವರು ನಾವ ಶ್ರಮಿಸಬೇಕಿನ್ನ, ಮದುವೆ ಮಾಡಿ ಮುಗಸನೀನ ದಮನೆ ಮೂರ್ಖನೇ ಲಾಲಿಸ ನುಡಿಯನ ಬೇಗನೆ. ಅದಮನೆ ಮೂರ್ಖನೇ ಲಾಲಿಸ ನುಡಿಯನ ಬೇಗನೆ, ಹುಚ್ಚತನದಿಂದ ಎಚ್ಚರ ತಪ್ಪೆ, ಹುಚ್ಚತನದಿಂದ ಎಚ್ಚರ ತಪ್ಪೆ ಮಾತನಾಡದೆ ಮೂರ್ಖ ಸುಮ್ಮನೆ. ಅದಮನೆ ಮೂರ್ಖನೇ ಲಾಲಿಸ ನುಡಿಯನ ಬೇಗನೆ. ಎಲೈ ಮದಾಂಧನೇ,
ಎಲೈ ಕಳ್ಳ ಕೃಷ್ಣನೇ,
ಹುಚ್ಚು ನಾಯಿ ಅಂತ ಎತ್ತರ ತಪ್ಪಿ ಮಾತನಾಡುವೆಯಾ?
ಸಹಜ ಮಾತನಾಡವಲ್ಲ ಮೂರ್ಖ.
ಸ್ವಚ್ಛವಾಗಿ ಹೇಳುವನು, ಇಚ್ಛ ಬಿಟ್ಟ ಕೇಳ.
ಅದೇ ಚೆನ್ನಾಗಿ ಹೇಳಲೈ ಅಧಮನೆ.
ದೊಡ್ಡವರನ್ನು ಕೇಳದೆ ತಪ್ಪು ಮಾಡಿದ ಹುಡುಗರನ್ನು ನಾವೇ ಸಮಸಿದ್ದರೆ ಅವರಿಗೆ ನ್ಯಾರಗತಿ. ಒಬ್ಬರನ್ನು ಒಬ್ಬರು ಲಗ್ನವಾಗಬೇಕೆಂದು ಇಷ್ಟಪಟ್ಟಿದ್ದಾರೆ. ಅಂತ ಬಾಲಕನನ್ನು ಎತ್ತರ ತಪ್ಪಿ ಮಾತನಾಡಿದರೆ ಬಂದ ಫಲವೇನು ಬಾಣಾಸೂರನೇ? ಕೇಳನ್ನೋಡಿ ಬೇಗನೆ.
ಒಳಿರೇ ಎಲೈ ಕಳ್ಳನಾದ ಗೋಪಾಲನೇ,
ಅಲೈ ಬಾಣಾಸೂರನೇ,
ಬಣ್ಣದ ಮಾತುಗಳನ್ನಾಡಬೇಡ. ನಿನ್ನ ಮಾತಿಗೆ ಬೆರಗಾಗಿ ನನ್ನ ಮಗಳನ್ನ ನಿನ್ನ ಮಗನಿಗೆ ಕೊಡಬದೊಂದೇ, ಆಳಬಿದ್ದ ಬಾವಿಗೆ ತಳ್ಳುವುದೊಂದೇ. ಎಲೈ ಮೋಸಗಾರನೇ, ಹಿಂದಕ್ಕೆ ನಿನ್ನ ಅಣ್ಣನಾದ ಬಲರಾಮನ ಕಣ್ಣು ತೆಪ್ಪಿಸಿ ನಿನ್ನ ತಂಗಿಯಾದ ಸುಭದ್ರೆಯನ್ನ ಮೋಸದಿಂದ ಕರೆದುಕೊಂಡು ಹೋಗಿ ಪಾಂಡುರಾಯನ ಮಗನಾದ ಅರ್ಜುನನಿಗೆ ಕೊಟ್ಟು ಕೌರವನಿಗೆ ಮೋಸವನ್ನು ಮಾಡಿದ್ದ ಮೋಸಗಾರನು ನೀನು.
ಅಲೈ ಮುಕ್ಕನೇ, ಭಲೇ
ಉಳಿದೆ ಇನ್ನು ಒಳ್ಳೆವನಂತ ಹೇಳಿ ಬಂದಿರುವೆಯ ಮೂರ್ಖ, ಮಾಡಿದಿರಿ ಅನ್ನೋ ತರ್ಕ.
ಎಲೈ ಮೂಢಾತ್ಮನೇ,
ಎಲೈ ಕಳ್ಳ ಕೃಷ್ಣ ಗೋಪಾಲನೇ,
ನಮ್ಮ ತಂಗಿಯಾದ ಸುಭದ್ರೆಯು ಕೌರವ ನನಗಿಷ್ಟವಿಲ್ಲವೆಂದು ಹೇಳದಕ್ಕೆ ಅವಳನ್ನು ಕರೆದುಕೊಂಡು ಹೋಗಿ ಅರ್ಜುನೆ ಕೊಟ್ಟು ಲಗ್ನ ಮಾಡಿದನು. ಇದರಲ್ಲಿ ನನ್ನದೇನು ತಪ್ಪಿದೆ?
ಯಾರು ತಪ್ಪರೆ ಕಳ್ಳ ಕೃಷ್ಣ?
ನಿನ್ನ ಮಗಳನ್ನು ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ. ಮರ್ಯಾದೆಯನ್ನು ಕಳೆದುಕೊಂಡು ಮಂಗನಂತ ಆಗದೆ ಪ್ರೀತಿಯಿಂದ ದಾರಿ ಎರೆದು ಕೊಡ ಬಾಣಾಸೂರ, ಯುದ್ಧದಲ್ಲಿ ತೋರಿಸು ನಿನ್ನ ಭೀಕರ.
ಎಲೈ ಮಾಯಕಾರನೇ,
ಎಲೈ ಮೂಢಾತ್ಮನೇ,
ನಾನು ಎಷ್ಟು ವಿಧವಾಗಿ ಬುದ್ಧಿಮಮ್ಮ ಹೇಳಿದರೂ ನೀನು ನನ್ನ ಮಗಳನ್ನು ಕೇಳಬಹುದು ಬಿಡಲಿಲ್ಲ.
ಬಿಡುವುದಿಲ್ಲ.
ಸುಮ್ಮನೆ ಬಂದ ಆತೆಗೆ ಮಿಡದ ಹಿಂದಕ್ಕೆ ಹೋಗಿ ಇಲ್ಲವಾದರೆ ಉಳಿದೆಯಾ ನಿನ್ನಮ್ಮ ಚಂಡಿಗೆ ಕೈ ಕೊಟ್ಟು ಹೊರಗೆ ನೂಕಿಸಿ ಬಿಡವನ ಮೂಡ, ಹೆಚ್ಚಿಗೆ ಮಾತನಾಡಬೇಡ.
ಎಲೈ ಮೂರ್ಖನೇ, ಏನ ಬಾಣ ಬಾಣಸೂರ ಬಿಡು ವಿಕಾರ ಮಾಡ ಎನ್ನರ ಏ ಸಮಾರ, ಬಾಣಸೂರ ಏ ಸಮಾರ.
ಎಲೈ ಹದಮನೆ, ಅದು ಏನು ಚೆನ್ನಾಗಿ ಹೇಳು.
ಮೂರ್ಖನೇ, ಹೇಳುವನೆ ಕೇಳು. ಬಾಣಸೂರ ಬಿಡು ವಿಕಾರ ಮಾಡ ಎನ್ನೋರೋ ಏ ಸಮಾರ, ಬಾಣಸೂರ ಏ ಸಮಾರ. ಭಲೇ
ಎಲೈ ಕಳ್ಳ ಕೃಷ್ಣನೇ, ಚೆನ್ನಾಗಿ ಹೇಳು.
ನಿನ್ನ ಮಗಳನ್ನ ಕರೆದುಕೊಂಡೋಗುವುದು ಯಾವ ದೊಡ್ಡ ಕೆಲಸವಿದೋ?
ಎಲೈ ಕಳ್ಳ ಕೃಷ್ಣನೇ, ಏನು ಮಾತನಾಡಿದಿ?
ನಿನ್ನ ಮಗಳನ್ನ ಕರೆದುಕೊಂಡೋಗುವುದು ಯಾವ ದೊಡ್ಡ ಕೆಲಸವಿದ? ಪ್ರೀತಿ ಹಿಂದ ತಾರೆ ಹೆರೆದ, ಪ್ರೀತಿ ಹಿಂದ ತಾರೆ ಎರೆದ ಕೊಡು ನಿನ್ನ ಪುತ್ರಿಯ ಕ್ಷೇಮವಿದ, ಕ್ಷೇಮವಿದ, ಕ್ಷೇಮವಿದ. ಬಾಣಸುರ ಬಿಡು ಬಿಕಾರ ಮಾಡ ಎನ್ನೋರೋ ಏ ಸಮಾರ, ಬಾಣಸುರ ಏ ಸಮಾರ. ಹದಮನೆ.